Koppal district commercial ಮತ್ತು ಇಂಡಸ್ಟ್ರಿಯಲ್ ಏರಿಯಾದ ಉಪನಿರ್ದೇಶಕರಾದಂಥ ಎಸ್.ಎಂ. ಚವ್ಹಾಣ್ ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿಯಾಗಿರುವಂಥದ್ದು. ಅವರ ಮನೆ ಮುಂಭಾಗದಲ್ಲಿ ಇರುವಂಥದ್ದು. ಅಂದರೆ ಬೆಳಗ್ಗೆ 6 ಗಂಟೆಗೆ ಏನಪ್ಪ ಅಂತಂದ್ರೆ ಒಂದು ಲೋಕಾಯುಕ್ತ ದಾಳಿ ಕೂಡ ಆಗಿರುವಂಥದ್ದು. ಇಲ್ಲ ಅವರ ಮನೆ ಮುಂಭಾಗದಲ್ಲಿ ನಾವಿದ್ದೇವೆ, ಮನೆಯನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೇನೆ. ಇಲ್ಲಿರ್ತಕ್ಕಂಥ ಒಂದು ಮನೆ ಮೇಲೆ ಬೆಳಗ್ಗೆ 6 ಗಂಟೆಯಿಂದ ಏನಪ್ಪ ಅಂತಂದರೆ ಒಂದು ದಾಳಿ ಆಗಿರುವಂಥದ್ದು. ಅಂದರೆ ಸುಮಾರು ಇವರು ಲೋಕಾಯುಕ್ತ ಅಂತಂದರೆ ಕೊಪ್ಪಳದಿಂದ ಒಂದು ಅಧಿಕಾರಿಗಳ ಒಂದು ತಂಡ ಬಂದಿರುವಂಥದ್ದು. ಈಗಾಗಲೇ ಕೂಡ ಮನೆಯನ್ನು ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಅಂದರೆ ಬೆಳಗ್ಗೆಯಿಂದ ಇವು ಮನೆ ಪರಿಶೀಲನೆ ಮಾಡಿದಾಗ ಇಲ್ಲಿ ಒಂದು 4 ಲಕ್ಷ ನಗದು ಕೂಡ ಸಿಕ್ಕಿರುವಂಥದ್ದು, ಅಪಾರ ಪ್ರಮಾಣದ ಒಂದು ಬೆಳ್ಳಿ ಮತ್ತು ಬಂಗಾರ ಸಿಕ್ಕಿರುವಂಥದ್ದು. ಅಂದರೆ ವಿವಿಧ ಕಡೆ ಏನಪ್ಪ ಅಂತಂದ್ರೆ 12 ಸೈಟ್ಗಳು ಕೂಡ ಒಂದು ಇವರ ಒಂದು ಹೆಸರ ಮೇಲೆ ಇರುವಂಥದ್ದು ಕಂಡು ಬಂದಿರುವಂಥದ್ದು. ಮತ್ತು 6 ಎಕರೆ ಒಂದು ಜಮೀನು ಕೂಡ ಇವರ ಹೆಸರ ಮೇಲೆ ಇರುವಂಥದ್ದು. ಅಂದರೆ ಇಲ್ಲಿ ಸಂಬಂಧಪಟ್ಟಂಥ ಒಂದು ಆ ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾ ಇರುವಂಥದ್ದು ಅಧಿಕಾರಿಗಳು. ಅಂದರೆ ಇಲ್ಲಿ ಒಂದು ಇನ್ನೊಂದು ಒಂದು ಸಂಗತಿ ಹೇಳೋದಾದರೆ ಇಲ್ಲಿ ಏನಪ್ಪ ಅಂತಂದ್ರೆ ಸುಮಾರು ಬಂಗಾರದ ಒಂದು ನಾಣ್ಯಗಳು ಕೂಡ ಇಲ್ಲಿ ಕಂಡು ಬಂದಿರುವಂಥದ್ದು. ಅಂದರೆ ಇಲ್ಲಿ ಡಾಲರ್ ಅಂದರೆ ಬಂಗಾರದ ನಾಣ್ಯಗಳು ಕೂಡ ಕಂಡು ಬಂದಿರುವಂಥದ್ದು ತಾವು ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲಿ ಅಧಿಕಾರಿಗಳು ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಈಗಾಗಲೇ ತಾವು ನಾವೆಲ್ಲ ಹೇಳಿರುವ ಹಾಗೆ ಒಂದು ಹಣದ ಎಣಿಕೆ ಮಷೀನ್ ಕೂಡ ಒಂದು ಅಧಿಕಾರಿಗಳು ತಂದಿರುವಂಥದ್ದು. ಅಂದರೆ ಸಾಕಷ್ಟು ಒಂದು ಗಂಟೆಗಳಿಂದ ಕೂಡ ಲೆಕ್ಕ ಪರಿಶೋಧನೆ ಮಾಡ್ತಾ ಇರುವಂಥದ್ದು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ನಾವು ಒಂದು ಏನಪ್ಪ ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡಿದ್ವಿ ಆವಾಗಲೇ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಒಂದು ಸಾಯಂಕಾಲ 5 ಗಂಟೆಗೆ ಏನಪ್ಪ ಅಂತಂದರೆ ಒಂದು ಇಲ್ಲಿ ಪ್ರತಿಯೊಂದು ಕೂಡ ಲೆಕ್ಕವನ್ನು ನಾವು ನಿಮಗೆ ತಿಳಿಸ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿರ್ತಕ್ಕಂಥ ಒಂದು ಏನು ಒಂದು ಎಸ್.ಎಂ. ಚವ್ಹಾಣ್ ಅವರಿದ್ದಾರೆ, ಸಾಕಷ್ಟು ದಿವಸಗಳಿಂದ ಹುಬ್ಬಳ್ಳಿಯಲ್ಲಿ ವಾಸವಿದ್ದರು. ಅಂದರೆ ನೇರವಾಗಿ ಏನು ಹೇಳಿಕೆ ಬರೋದಾದರೆ ಇಲ್ಲಿ ಒಂದು ಬೆಳ್ಳಿ ದೇವರ ಮಂಟಪ ಕೂಡ ಸಿಕ್ಕಿರುವಂಥದ್ದು, ಮತ್ತು ಅದರ ಜೊತೆಗೆ ಒಂದು ಗಣೇಶ ಮೂರ್ತಿ ಸಹ ಇಲ್ಲಿ ಸಿಕ್ಕಿರುವಂಥದ್ದು. ಅಂದರೆ ಸಾಕಷ್ಟು ಒಂದು ಅಪಾರ ಪ್ರಮಾಣದ ಹಣ ಕೂಡ ಒಂದು ಮನೆಯಲ್ಲಿ ಇರುವಂಥದ್ದು ಒಂದು ಶಂಕೆ ಕೂಡ ವ್ಯಕ್ತ ಆಗಿರುವಂಥದ್ದು. ಇಲ್ಲಿ ಪ್ರತಿಯೊಂದು ಆ ಸ್ಥಳೀಯ ಒಂದು ಅಧಿಕಾರಿಗಳು ಕೂಡ ಇಲ್ಲಿ ಒಂದು ಅವ್ರ ಜೊತೆ ಕೂಡ ಒಂದು ಸಾಥ್ ನೀಡಿರುವಂಥದ್ದು. ಅಂದರೆ ಇಲ್ಲಿರ್ತಕ್ಕಂಥ ಮಷಿನ್ ಕೂಡ ಇನ್ನೊಂದು ಮಷಿನ್ ಕೂಡ ಒಂದು ತರಿಸುವಂಥ ವ್ಯವಸ್ಥೆ ಕೂಡ ಇಲ್ಲಿ ಒಂದು ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಪ್ರತಿಯೊಂದು ಏನಪ್ಪ ಅಂತಂದರೆ ಇಲ್ಲಿ ಒಂದು ಅಧಿಕಾರಿಗಳು ಮಾಡ್ತಾ ಇರೋದು. ಇನ್ನೂ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕೇವಲ ಒಂದು 4ರಿಂದ ಒಂದು 5 ಗಂಟೆಗೆ ಪ್ರತಿಯೊಂದು ಕೂಡ ಇಲ್ಲಿ ಮಾಹಿತಿ ಸಿಗುತ್ತೆ ಅಂತೇಳಿ ಇಲ್ಲಿ ಅಧಿಕಾರಿಗಳು ತಿಳಿಸಿರುವಂಥದ್ದು. Sangamesh Sattigeri, Karnataka TV, Hubballi.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.